ನಮಗೊಂದು ಆನೆ ಬಲ ಬಂದಿದೆ ಅಂತೇಳಿ. ಸೊ ತುಂಬ thanks. ಮುಖ್ಯವಾಗಿ ಇದು ಸ್ವಲ್ಪ ಮಾಡಬಾರ್ದು ಅನ್ನೋ ಕೆಲಸಕ್ಕೆ ಕೈ ಹಾಕುವ ಚಪಲ ನನ್ನಲ್ಲೂ ಇರೋದಕ್ಕೆ ಮತ್ತು ಅಂಥದ್ದೇ ಚಪಲದಲ್ಲಿ ಸೀನಿಯರ್ ಆಗಿರುವಂತಹ ಗುರು ಸರ್ ಇರೋದಕ್ಕೆ ಈ ಪ್ರಾಜೆಕ್ಟು ಆಯಿತು. ಯಾರು ಹಿಂಗೆಲ್ಲ ಅನ್ನಲ್ಲ, ಒಂದು ಹದಿನೈದು ಹದಿನಾರು ಜನರು ಹುಡುಗರನ್ನ ತಗೊಳ್ಳೋಣ ಸರ್, ಟ್ರೈನ್ ಮಾಡೋಣ ಸರ್, ಆಮೇಲೆ ಸಿನಿಮಾ ಮಾಡೋಣ ಸರ್. ಸಿನಿಮಾದಲ್ಲಿ ಏನು ಮಾಡ್ಬೇಕು, ಎಲ್ರಿಗೂ ಒಂದು ಈಕ್ವಲ್ ರೋಲ್ ಕೊಡೋಣ ಸರ್. ಈಗ ಸ್ಕ್ರಿಪ್ಟ್ ರೈಟರ್ಗೆ ಎಲ್ಲಿಂದ ಬರೆಯೋದು ಅಂದರೆ ಏನು ಸೀರೀಸ್, ವೆಬ್ ಸೀರೀಸ್ ಅಂತ ಹೇಳಿದ್ರೆ ಓಕೆ, ಅದೇ ನಮ್ಗೆ ಹೋ ಹೋದಲ್ಲ ಚೆನ್ನಾಗಿದೆ ಚಾಲೆಂಜ್, ಯಾರೂ ಮಾಡಿಲ್ಲ ನಾವೇ ಮಾಡೋಣ ಅಂಥೇಳಿ ಹೋಗಿ ಶುರುವಾದಂತಹ ಪ್ರಾಜೆಕ್ಟ್ ಇದು. ಹೋಗ್ತಾ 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 ಅದು ಒಂದಕ್ಕೊಂದು ತಾಳೆ ಹಾಕೋತಾ ತಾಳೆ ಹಾಕೋತಾ ಸಣ್ಣ ಪ್ರಾಜೆಕ್ಟು ದೊಡ್ಡ ಪ್ರಾಜೆಕ್ಟ್ ಆಗಿ ಇವತ್ತಿನ ನೋಡಿ, ಇವತ್ತು ಜಸ್ಟ್ ಟೈಟಲ್ ಲಾಂಚಿಗೆ ಒಂದು ನೆರವೇರಿರೋ ಸಂಭ್ರಮ ತಗೋತಾ ಇರುವಂತಹ ಒಂದು ಮಾರ್ಕೆಟಿಂಗ್ ಸ್ಟ್ಯಾನ್ಸ್ ಎಲ್ಲವೂ ಅದು thanks ಗುರುವರಿಗೆ. ಯಾಕಂದ್ರೆ ನನ್ನ ಹಿಂದಿನ ಎಲ್ಲ ಸಿನಿಮಾದ್ದು ದೊಡ್ಡ ಕೊರತೆ ನಿಮ್ಮೆಲ್ಲರಿಗೂ ಗೊತ್ತಿರೋಂಗೆ ಮಾರ್ಕೆಟಿಂಗ್ ಇಲ್ಲ. ಸಿನಿಮಾ ನೋಡಿದವರು ಹೇಳಿದ್ರೆ ಅದು ಹತ್ತು ಜನರಿಗೆ ಗೊತ್ತಾಗುತ್ತೆ ಹೊರತು ಬರೋ ತನಕ ನನ್ನ ಸಿನಿಮಾ ಇದೆ ಅನ್ನೋದು ಯಾರಿಗೂ ಗೊತ್ತಾಗ್ತಾ ಇರಲ್ಲ. ಫಸ್ಟ್ ಟೈಮ್ ನನ್ನ ಸಿನಿಮಾದ ಮ್ಯೂಸಿಕ್ ಪೂಜೆಗೆ ಒಂದು ಪ್ರೆಸ್ ಮೀಟ್ ಆಗುತ್ತೆ, ಇದಕ್ಕೊಂದು ಪ್ರೆಸ್ ಮೀಟ್ ಆಗುತ್ತೆ, ಈ ಪ್ರೆಸ್ ಮೀಟಿಗೆ one of the leading star ಬಂದು ಆಶೀರ್ವಾದ ಮಾಡ್ತಾರೆ. ಇದೆಲ್ಲವೂ thanks ಗುರುವರಿಗೆ. ಆಮೇಲೆ ಇಲ್ಲಿದ್ದ ಹುಡುಗರದ್ದು ಎಲ್ಲರದ್ದು ಕಥೆಯಲ್ಲಿ ನೀವು ಅದನ್ನು ಗಮನಿಸ್ಬೋದು. ಒಬ್ರು ಹುಬ್ಬಳ್ಳಿ, ಒಬ್ಬನ ಗಲ್ಫ್, ಒಬ್ಬನೆಲ್ಲ ಕೊಡಗಿಂದ ಬಂದು ಎಲ್ಲರಲ್ಲೂ ಆ ಹಸಿವು ಮತ್ತು ಒಂದು ಹಂಬಲ ಇದ್ರು ಬೆಂಬಲ ಇಲ್ಲದೆ ಇರುವಂತಹ ಒಂದು ನಿರ್ವಾತದ ಇದರಲ್ಲೇ ತಮ್ಮ ಕನಸನ್ನು ಇಷ್ಟು ವರ್ಷ ಕಾಪಾಡ್ಕೊಂಡಿದ್ದಂತಹ ಕಲಾವಿದರು ಅಂತ ಏನಿರ್ತಾರೆ ನಾನು ಮಾಡ್ತಾರೆ. ಅಂದ್ರೆ ಹಾರು ಅಂದ್ರೆ ಹಾರ್ತಾರೆ, ಹಾರಕ್ಕಾದ್ರೂ ಒಂದು ಅವಕಾಶ ಆಗ್ಬೇಕಲ್ಲ. ಆ ಎಲ್ಲ ಇದಕ್ಕೂ ಇರುವಂಥ ಈ ಎಲ್ಲ ಹಸ್ದವರ ಇದಕ್ಕೆಲ್ಲ ಕೇಳ್ತಾ ಇರ್ಬೇಕಾದ್ರೆ ಎಲ್ಲ ಒಂದ್ ಕಡೆ ನಾವು ಅಲ್ಲೇ ಇದ್ವಿ, ಒಂದು ಒಡಕ್ ಸಿಕ್ಕಿ ನಾವು ಒಳಗಡೆ ಹಾರ್ಬಿಟ್ವಿ ಅನ್ನೋ ರೀತಿಯಲ್ಲಿ ಔಟ್ಸೈಡರ್ ಇನ್ಸೈಡರಿನ ನಡುವೆ ಇರುವ ಈ ಕಂದಕವನ್ನ ಮುಚ್ಚಾಕುವಂಥ ಈ ಪ್ರಾಜೆಕ್ಟ್ ಆಗ್ತಿರೋದ್ರ ಬಗ್ಗೆ ನನಗೆ ಹೆಮ್ಮೆ ಇದೆ. ಸ್ವಲ್ಪ ತುಣುಕಲ್ಲಿ ನಿಮ್ಗೆ ಗೊತ್ತಾಗಿರ್ಬೋದು ಇದು ಹಾರರ್ ಕಾಮಿಡಿ ಅಕಲ್ಟ್ ಇದರ ಬಗ್ಗೆ ಬರ್ತಾ ಇದೆ ಅಂತೇಳಿ. ನನ್ನ ಹಿಂದಿನ ಪ್ರಾಜೆಕ್ಟ್ಸಲ್ಲೂ ಒಂದು ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ, ತುಂಬ ಪ್ರಾಮಾಣಿಕವಾಗಿ ತುಂಬ ರಿಸರ್ಚ್ ವರ್ಕ್ಡ್ ಆಗಿ ಮಾಡಿರುವಂತಹ ಕೆಲಸ ಇದೆ ಇದರಲ್ಲಿ. ಅದಕ್ಕೋಸ್ಕರ ಹೆಚ್ಚಿನ ಚಾಲೆಂಜು ಇದೆ ನಮ್ಮ ಮೇಲೆ. ಬಟ್ ಇದಕ್ಕೆ ಸಾಥ್ ಕೊಡ್ತಿರುವಂತಹ ಟೆಕ್ನಿಷಿಯನ್ ಒಳಗಾಗಿರ್ಬೋದು, ನಿರ್ಮಾಪಕರಾಗಿರ್ಬೋದು, ಭರತ್ ಸರ್, ಪುನೀತ್ ಸರ್, ಎಲ್ರಿಗೂ ತುಂಬ thanks. ಇದೊಂದು ಒಳ್ಳೆ ಪ್ರಾಜೆಕ್ಟ್ ಆಗತ್ತೆ. ಹಿಟ್ಟು ಫ್ಲಾಪ್ ಎಲ್ಲ ನನ್ಗೆ ಗೊತ್ತಿಲ್ಲ. ಇವತ್ತಿನ ತನಕ ಟಚ್ ವುಡ್ ನಾನು ಯಾವುದೇ ಸಿನಿಮಾ ಕಾಸು ಕಳ್ಕೊಂಡಿಲ್ಲ, ಬ್ಲಾಕ್ ಬಸ್ಟರ್ ಆಗಿಲ್ಲ, ಕಾಸು ಯಾವುದು ಕಳ್ಕೊಂಡಿಲ್ಲ. ಹಾಗೆ ಇದು ಆ ಎರಡನೇ ಅಪವಾದವನ್ನು ಮೀರತ್ತೆ ಅನ್ನುವ ಒಂಥರ ಕಾನ್ಫಿಡೆನ್ಸ್ ಬರ್ತಾ ಇದೆ, ಅದಕ್ಕೆ ಭಯ ಆಗ್ತಾ ಇದೆ. ಬಟ್ ಆಗತ್ತೆ, ಯಾಕಂದ್ರೆ ತುಂಬಾ ಅವಶ್ಯಕತೆ ನಮ್ಗೆ ತುಂಬಾ ಚೆನ್ನಾಗಿ ಬಂದಿದೆ, ಸ್ಕ್ರಿಪ್ಟ್ ಚೆನ್ನಾಗಿ ಬಂದಿದೆ. ನಾನು ಹೇಳೋದಕ್ಕಿಂತ ನೀವು ಸೇರ್ತಾ ಇರುವಂತಹ ಜನರೇ ನೋಡ್ಬೋದು. ಸುನೀಲ್ ಸರ್ ಅವ್ರು ಬಂದು ಎಲ್ರಿಗೂ ಬೈಯೋರು ಓಕೆ ಅಂತ ಹೇಳಿದ್ರೆ ನೀವು ಅರ್ಥ ಮಾಡ್ಕೋಬೇಕು, ಎಲ್ಲ ಒಂದ್ ಕಡೆ ಒಂದ್ ನಾಲ್ಕು ಕಡೆ ಆದ್ರೂ ಪಾಸ್ ಆಗಿದ್ದೀವಿ ನಾವು ಅಂತ ಹೇಳಿ. ಸೊ.